ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತಿನ ಸಂಚಿಕೆಯಲ್ಲಿ ಚರ್ಚೆ ಮಾಡ್ತಾ ಇರೋದೇನು ಅಂತಂದರೆ, ನಾವು ಮೇಕೆ ಅಥವಾ ಕುರಿ ಸಾಕಾಣಿಕೆಯಲ್ಲಿ ಅಧಿಕವಾಗಿ ಅಧಿಕ ಲಾಭ ಗಳಿಸಬೇಕಾದ್ರೆ ನಾವು ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ನಮ್ಮ ಚರ್ಚೆ. ಸ್ನೇಹಿತರೆ, ಅದೇ ರೀತಿ ಯಾರಾದರೂ ಹೊಸಬರು ಯಾರಾದರೂ ಇದ್ದರೆ ನಮ್ಮಲ್ಲಿ ಬರುವಂತಹ ಎಲ್ಲ ವೀಡಿಯೋಸ್ಗಳು ನಿಮಗೆ ನೇರವಾಗಿ ಸಿಗಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಬಟನ್ ಒತ್ತೋದಕ್ಕೆ ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ನಮ್ಮ ಚರ್ಚೆ ಏನು ಅಂತಂದರೆ, ನಾವು ಮೇಕೆ ಕುರಿ ಸಾಕಾಣಿಕೆ ಬಗ್ಗೆ ನಾವು ಕಳೆದ ಎರಡು ಸಂಚಿಕೆ ನಾವು ಮಾಡಿದ್ದೀವಿ. ಮೊದಲನೇ ಸಂಚಿಕೆಯಲ್ಲಿ ನಾವು ಕೊಟ್ಟಿಗೆ ಬಗ್ಗೆ ಅದರದ್ದು ಯಾವ ರೀತಿ ಇರಬೇಕು ಅಂತ ಅದರದ್ದು ವಿವರವಾಗಿ ನಾವು ಮಾತಾಡಿದ್ದೀವಿ. ಎರಡನೇ ರೀತಿ ಎರಡನೇ ಸಂಚಿಕೆಯಲ್ಲಿ ನಾವು ಎಷ್ಟು ರೀತಿಯಲ್ಲಿ ನಮಗೆ meke sakanike ಮಾಡ್ಬೋದು ಅನ್ನೋದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡ್ತಾ ಇರೋದೇನು ಅಂತಂದರೆ, ನಮಗೆ ಅಧಿಕ ಲಾಭ ಸಿಗಬೇಕಾದ್ರೆ ನಾವು ಯಾವ ರೀತಿಯಲ್ಲಿ ನಾವು meke sakanike ಮಾಡಬೇಕು ಅನ್ನೋದು. ಅದರಲ್ಲಿ ಮೊದಲನೇ ವಿಧಾನ ಅಂತ ನಾವು ಇವತ್ತು ಚರ್ಚೆ ಮಾಡೋದು ಯಾವುದು ಅಂತಂದರೆ, ಬ್ರೀಡರ್ಸ್. ಉತ್ತಮ ಗುಣಮಟ್ಟ ಇರುವಂತಹ ಉತ್ತಮ ಗುಣಮಟ್ಟದ ತಳಿಗಳನ್ನು ವಿತರಣೆ ಮಾಡುವಂತಹ ಬ್ರೀಡರ್ಸ್ ನಾವು ಹೇಗೆ ಆಗೋದು ಅನ್ನೋದ್ರ ಬಗ್ಗೆ ಇವತ್ತು ನಮಗೆ ವಿವರವಾಗಿ ನಮಗೆ ಚರ್ಚೆ ಮಾಡೋಣ. ಇವಾಗ ಬ್ರೀಡರ್ಸ್ ಆಗೋದು ಹೇಗೆ ಅಂತ ನೋಡೋದಾದ್ರೆ, ಇವಾಗ ನಮ್ಮ ಸುತ್ತಮುತ್ತ ಇರುವಂತಹ ರೈತರಿಗೆ, ಇವಾಗ ಹೊಸದಾಗಿ ಸಾಕಾಣಿಕೆ ಮಾಡಲು ಬರುವಂತಹ ರೈತರಿಗೆ ಅಥವಾ ಯಾವುದಾದ್ರೂ ಸಾಕಾಣಿಕೆ ಮಾಡುವಂತಹ ರೈತರಿಗೆ ಇನ್ಯಾವುದಾದ್ರೂ ಒಂದು ತಳಿ ಬೇಕು ಅಂತಿದ್ದಾಗ, ಯಾವುದೇ ರೈತರಾಗಲಿ ಯಾವುದೇ ಸ್ನೇಹಿತರಾಗಲಿ ನಾವು ಇದನ್ನು ಶುರು ಮಾಡಬೇಕಾದ್ರೆ ನಾವು ಉತ್ತಮ ಗುಣಮಟ್ಟ ಇರುವಂತಹ ತಳಿಗಳನ್ನ ನಾವು ಆಯ್ಕೆ ಮಾಡ್ಕೋತೀವಿ. ಅದು ಅದರದ್ದು ಸುಪ್ರಧಾನವಾದಂತಹ ಅದರದ್ದು ಮುಖ್ಯವಾದಂತಹ ಒಂದು ಭಾಗ ಅದು. ಈ ರೀತಿ ಇರಬೇಕಾದ್ರೆ ನಾವು ಏನು ಮಾಡ್ತೀವಿ ಅಂತಂದರೆ, ಯಾವುದಾದ್ರೂ ಒಂದು ರೈತರ ಹತ್ರ ಯಾವುದಾದ್ರೂ ಒಂದು ಬ್ರೀಡರ್ಸ್ ಹತ್ರ ಉತ್ತಮ ಗುಣಮಟ್ಟ ಇರುವಂತಹ ಕ್ವಾಲಿಟಿ ಅಲ್ಲಿ ಸಿಗುತ್ತೆ ಅಂತಂದಾಗ ನಾವು ಅಲ್ಲಿ ಹೋಗಿ ನಾವು ಖರೀದಿಸ್ತೀವಿ. ಆ ರೀತಿ ಗುಣಮಟ್ಟ ಇರುವಂತಹ, ಇನ್ಬ್ರೀಡಿಂಗ್ ಇಲ್ಲದೆ ಇರುವಂತಹ ಕ್ವಾಲಿಟಿ ಇರುವಂತಹ ತಳಿಗಳನ್ನು ವಿತರಿಸುವಂತಹ ಬ್ರೀಡರ್ಸ್ ನಾವು ಆಗಬೇಕು. ಸ್ನೇಹಿತರೆ, ಇದರಲ್ಲಿ ಇವಾಗ ಅಧಿಕ ಲಾಭ ಅಂತ ನಾವು ನೋಡೋದಾದ್ರೆ ಅದು ಹೇಗೆ ಅಂತಂದರೆ, ಇವಾಗ ನಾವೊಂದು ಮಾಂಸಕ್ಕೆ ಒಂದು ಕುರಿನ ನಾವು ಮಾರಾಟ ಮಾಡಬೇಕಾದ್ರೆ, ಒಂದು ಮೇಕೆನ ನಾವು ಮಾರಾಟ ಮಾಡಬೇಕಾದ್ರೆ ಅದರದ್ದು ಕನಿಷ್ಠ ಅದರದ್ದು ಬಾಡಿ ವೇಟಿಗೆ ಒಂದು ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಸಿಗ್ಬೋದು. ಇವಾಗ ಏನಕ್ಕೆ ಅಂತಂದರೆ, ಇವಾಗ ಒಂದು ನಾನ್ನೂರು ರೂಪಾಯಿ ಮಾಂಸದ ಬೆಲೆ ಇದ್ದರೆ ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಅದ್ರದ್ದು ಒಳಗಡೆ ನಮ್ಗೆ ಏನಾಗುತ್ತೆ ಅಂತಂದರೆ ಅದರದ್ದು ದರ ಸಿಗುತ್ತೆ ಕೆ ಜಿಗೆ ಬಾಡಿ ವೇಟಿಗೆ. ಆದರೆ ನಾವು ಇದನ್ನು ಯಾವುದಾದ್ರೊಂದು ರೈತರಿಗೆ, ಯಾವುದಾದ್ರೂ ಒಂದು ಸಾಕಾಣಿಕೆ ಮಾಡುವಂತಹ ಇನ್ನೊಬ್ಬ ಸ್ನೇಹಿತರಿಗೆ ನಾವು ಇದನ್ನು ಕೊಡಬೇಕಾದ್ರೆ ನಾವು ಅದ್ರ ಕ್ವಾಲಿಟಿನ ನಾವು ಮೇಂಟೈನ್ ಮಾಡಿ ಇನ್ಬ್ರೀಡಿಂಗ್ ಆಗದೆ ನೋಡಿ ಪ್ಯೂರ್ ತಳಿಗಳನ್ನು ನಾವು ವಿತರಿಸಬೇಕಾದ್ರೆ ನಮಗೆ ಇವಾಗ ಅದರಲ್ಲಿ ಏನಾಗುತ್ತೆ ಅಂತಂದರೆ, ಪ್ರತಿ ಬಾಡಿ ವೇಟ್ಗೆ ತಳಿಗಳಿಗೆ ಡಿಫ್ರೆನ್ಸ್ ರೇಟ್ ಇದೆ. ಆದ್ರೂ ನಾನು ಹೇಳ್ತಾ ಇವಾಗ ಸಿರೋಹಿ ಸಿರೋಹಿಗೊಂದು ನಾನ್ನೂರಿಂದ ಐನೂರು ರೂಪಾಯಿ ಸಿಗ್ಬೋದು, ಆರುನೂರಿಂದ ಏಳ್ನೂರು ರೂಪಾಯಿ ನಮಗೆ ಜಮುನಾಪಾರಿಗೆ ನಮಗೆ ಸಿಗ್ಬೋದು. ಬೋಯರ್ ಆದರೆ ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿವರೆಗೆ ಪ್ಯೂರ್ ಕ್ವಾಲಿಟಿ ಇರುವಂತಹ ಇದು ತಳಿಗಳಿಗೆ ಅಥವಾ ಬ್ರಿ ಇದು ತಳಿಗಳಿಗೆ ಅದರದ್ದು ಈ ರೀತಿ ದರ ಇದೆ. ನಾವು ಇನ್ನೊಂದು ಗಮನ ಕೊಡಬೇಕಾಗಿರೋದು ಏನು ಅಂತಂದರೆ, ಇದರಲ್ಲಿ ಇದೊಂದು ನಾವಿವಾಗ ಈ ಥರ ಒಂದು ಬ್ರೀಡರ್ಸ್ ಅಂತಂದರೆ ನಮ್ಮಲ್ಲೊಂಥರ ಇದು, ನಾನು ನಮ್ಮ ಸ್ನೇಹಿತರಿಗೆ ನಮ್ಮ ರೈತರ ಜೊತೆ ನಾನು ಇದೊಂದು ರಿಕ್ವೆಸ್ಟ್ ಏನು ಅಂತಂದರೆ, ನಾವು ಅದರಲ್ಲಿ ಗುಣಮಟ್ಟ ಇರುವಂಥ ನಿಯತ್ತಿರಬೇಕು ಅದರಲ್ಲಿ ಮೊದಲನೇದಾಗಿ. ಯಾಕೆ ಅಂತಂದರೆ ನಮ್ಮಿಂದ ಯಾವುದಾದ್ರೂ ಒಬ್ಬ ರೈತ ಯಾವುದಾದ್ರೂ ಒಬ್ಬ ನಮ್ಮ ಸ್ನೇಹಿತರು ತಗೊಂಡೋದ್ರೆ, ಇವಾಗ ನಾವು ಅದನ್ನು ಇವಾಗ ನಾವು ಕೊಡ್ತಾ ಇರೋದು ಸಿರೋಹಿ ಇದು ಪ್ಯೂರ್ ತಳಿ ಅಂತ ನಾನು ಇವಾಗ ಒಂದನ್ನು ನಾನು ಕೆ ಜಿಗೆ ಆರುನೂರು ರೂಪಾಯಿಗೆ ಐನೂರು ರೂಪಾಯಿಗೂ ಬಾಡಿ ವೇಟ್ ದರದಲ್ಲಿ ನಾನು ಅದನ್ನು ಮಾರಾಟ ಮಾಡಬೇಕಾದ್ರೆ ನಾ ಅದರಲ್ಲಿ ಏನಿರಬೇಕು ಅಂದರೆ ಇನ್ಬ್ರೀಡಿಂಗ್ ಇಲ್ಲದೆ ಇರಬೇಕು, ಪ್ಯೂರ್ ಕ್ವಾಲಿಟಿನ ಕೊಟ್ಟು ನಾವು ನಮಗೆ ನಾವು ಬೇಡಿಕೆ ಇಡುವಂತಹ ದರ ಅವ್ರು ಏನು ಮಾಡ್ತಾರೆ ಅಂತ ಅದನ್ನು ಕೊಟ್ಟು ಅವ್ರು ಖರೀದಿಸ್ತಾರೆ. ಆದರೆ ಇಲ್ಲಿ ನಿಯತ್ತಿರಬೇಕು ಅಂತ ನಾನು ಹೇಳ್ತಾ ಇರೋದು ಏನಂತಂದರೆ, ನಾವು ಮೊದಲನೇದಾಗಿ ನಾವು ಖರೀದಿಸುವಂತಹ ನಾವು ಯಾವುದಾದ್ರೂ ಒಂದು ತಳಿಗಳು, ಅದು ನಮ್ಮ ಬೇಸಿಕ್ ಇನ್ವೆಸ್ಟ್ಮೆಂಟ್. ಅದ್ರ ಮೇಲೆ ಅವರಿಗೆ ಸಿಗುವಂತಹ ಲಾಭ, ಅದರ ಅವರಿಗೆ ಆಗುವಂತಹ ನಷ್ಟ, ಆಗು ಹೋಗುಗಳು ಅದ್ರ ಮೇಲೆ ನಿರ್ಧಾರ ಆಗುತ್ತೆ. ಅದಕ್ಕೋಸ್ಕರ ಬ್ರೀಡರ್ಸ್ ಆಗೋದಕ್ಕೆ ಯಾವುದಾದ್ರೂ ನಮ್ಮ ರೈತರು ನಮ್ಮ ಸ್ನೇಹಿತರು ಇಚ್ಛಿಸೋದಾದರೆ ದಯವಿಟ್ಟು ಏನು ಮಾಡಬೇಕು ಅಂತಂದರೆ, ಪ್ಯೂರ್ ಕ್ವಾಲಿಟಿ ಇರುವಂತಹ, ಇವಾಗ ಅದರಲ್ಲಿ ಕ್ರಾಸಿಂಗ್ ಬ್ರೀ ಕ್ರಾಸ್ ಬ್ರೀಡಿಂಗ್ ಯಾವುದೂ ನಡೆಯೋದಿಲ್ಲ ಅದರಲ್ಲಿ. ಇವಾಗ ಬೋಯರಿಂದ ತಲಚೇರಿನ, ಡೆಕ್ಕನಿನ, ಉಸ್ಮಾನಾಬಾದಿನ, ಅದೇ ರೀತಿ ಕುರಿನಲ್ಲಿ ನೋಡೋದಾದರೆ ಇವಾಗ ಬಂಡೂರಿಗೆ ಇವಾಗ ರಾಮ್ ಬುಲೆಟಿಂದನೋ ಡಾರ್ಪರಿಂದನೋ ಆ ಥರ ಕ್ರಾಸ್ ಬ್ರೀಡ್ಗಳನ್ನು ನಾವು ಕೊಡಬಾರ್ದು. ಇವಾಗ ಬ್ರೀಡರ್ಸ್ ಅಂತಂದರೆ ಇವಾಗ ನಾವು ಇವಾಗ ಒಂದು ಪಾಪ್ಯುಲರ್ ಆಗಿ ನಮ್ಮ ಸುತ್ತಮುತ್ತ ಅತಿ ಬೇಡಿಕೆ ಇರುವಂತಹ ಸುಮಾರು ತಳಿಗಳಿರ್ಬೋದು. ಆದರೆ ನಾವು ಮೊದಲನೇದಾಗಿ ಒಂದು ಎರಡೋ ಮೂರೋ ತಳಿಗಳು, ಇವಾಗ ನಮ್ಮಲ್ಲಿ ಅಂತ ಜಮ್ನಾಪಾರಿ, ಬೋಯರ, ಅದೇ ರೀತಿ ಸಿರೋಹಿನ, ಬೀಟಲ, ತಲಚೇರಿನ, ಡೆಕ್ಕನಿ, ಉಸ್ಮಾನ, ಇದರಲ್ಲಿ ಏನು ಮಾಡಬೇಕು ಅಂತಂದರೆ ನಾವೊಂದು ಮೂರು ತಳಿಗಳನ್ನ ಮೊದಲು ಖರೀದಿಸಬೇಕು. ನಾವು ಖರೀದಿಸಬೇಕಾದ್ರೂ ಇದೇ ಕ್ರಮ ಏನಂತಂದರೆ ಪ್ಯೂರ್ ಕ್ವಾಲಿಟಿ, ಇನ್ಬ್ರೀಡಿಂಗ್ ಅಂತೂ ಆಗಲೇಬಾರದು, ಕ್ರಾಸ್ ಬ್ರೀಡಿಂಗ್ ಅಂತೂ ಆಗಲೇಬಾರದು. ಪ್ಯೂರ್ ಕ್ವಾಲಿಟಿ ಲೈನಪ್ ಇರುವಂತಹ ತಳಿಗಳನ್ನ ಮಾತ್ರ ನಾವು ಖರೀದಿಸಿ ಅದರಿಂದ ನಾವು ಏನು ಮಾಡಬೇಕು ಅಂತಂದರೆ ಇದನ್ನು ಮರಿಗಳನ್ನ ಮಾಡಿ ಅದು ಆ ಮರಿಗಳನ್ನ ನಾವು ಮಾರಾಟ ಮಾಡಬೇಕು. ಆ ಮರಿಗಳನ್ನ ನಾವು ಮಾರಾಟ ಮಾಡಬೇಕಾದ್ರೆ ಅವ್ರಿಗೆ ಕೊಡಬೇಕಾಗಿರುವಂತಹ ಹೆಣ್ಣು ಮರಿಗಳು ಮತ್ತು ಹೋತಾಗಳು ಅದು ಇನ್ಬ್ರೀಡಿಂಗ್ ಇಲ್ಲದೆ ಇರುವಾಗ ಒಂದು ಐದು ಪ್ಲಸ್ ಒಂದು ನಾವು ಕೊಡೋದಾದರೆ ಇನ್ಬ್ರೀಡಿಂಗ್ ಇಲ್ಲದೆ ಇರೋದನ್ನು ನಾವೇನು ಮಾಡಬೇಕು, ರೈತರಿಗೆ ಕೊಡಬೇಕು. ನಾವು ಇನ್ ಇನ್ಬ್ರೀಡಿಂಗ್ ಅದರಲ್ಲಿ ಬಹುಮುಖ್ಯವಾದಂಥ ಒಂದು ಸವಾಲು ಅಂತಂದರೆ ಇನ್ಬ್ರೀಡಿಂಗ್. ಅದನ್ನು ನಮಗೆ ಸಿಂಪಲ್ ಆಗಿ ನಮ್ಗೆ ಏನು ಮಾಡ್ಬೋದು ಅಂತಂದರೆ ಅದನ್ನು ನಮಗೆ ಅವಾಯ್ಡ್ ಮಾಡ್ಬೋದು. ಅದ್ರ ಬಗ್ಗೆ ನಾನು ಅದರ ಇನ್ನೊಂದು ವೀಡಿಯೋದಲ್ಲಿ ನಮಗೆ ಅದ್ರ ಬಗ್ಗೆ ನಾವು ಇನ್ಬ್ರೀಡಿಂಗ್ ಸಮಸ್ಯೆ ಬಗ್ಗೆ ಮಾತಾಡೋಣ. ಇವತ್ತು ಇದ್ರ ಬಗ್ಗೆ ಯಾವೊಂದು ವಿಷಯ ಅದು ಸ್ಪಷ್ಟತೆ ಇರಲಿ ಅಂತೇಳಿ ಅದ್ರ ಬಗ್ಗೆ ಮಾತ್ರ ನಮಗೆ ಮಾತಾಡೋಣ. ಸ್ನೇಹಿತರೆ, ನಾವು ಏನು ಮಾಡಿ ಅಂತಂದರೆ ಇವಾಗ ಇದು ಮೇಕೆಗಳಲ್ಲಿ ನಾವು ನೋಡೋದಾದರೆ ಒಂದು ಮೂರೋ ನಾಲ್ಕು ತಳಿಗಳನ್ನ ಇವಾಗ ನಾವು ಹೊರ ಹೊರಗಡೆಯಿಂದ ಖರೀದಿಸ್ಬೇಕಾದ್ರೆ ಪ್ಯೂರ್ ಕ್ವಾಲಿಟಿ ಇರುವಂತಹ ರೈತರಿಂದ ನಾವು ಸ ಇದು ಫಾರ್ಮಿಂದ ನಾವು ಖರೀದಿಸಿ ನಮಗೆ ವಿಶ್ವಾಸ ಇರಬೇಕು ಅಲ್ಲಿಂದ ಸಿಗುವಂತಹ ಇದು ತಳಿಗಳು ಅದು ಪ್ಯೂರ್ ಕ್ವಾಲಿಟಿ ಇದೆ ಅಂತ ಒಂದು ಮೂರೋ ನಾಲ್ಕನ್ನು ನಾವು ಏನು ಮಾಡಬೇಕು ಅಂತಂದರೆ ನಾವು ಮರಿಗಳನ್ನ ಮಾಡಿ ಅದರಿಂದ ಹೆಣ್ಣು ಮರಿನ ಹೋತಾಗಳನ್ನ ನಾವು ಏನು ಮಾಡಬೇಕು ಅಂತಂದರೆ ನಮ್ಮ ಮಿಕ್ಕಿದ ನಮ್ಮ ರೈತರಿಗೆ ನಮ್ಮ ಸ್ನೇಹಿತರಿಗೆ ನಮಗೆ ಏನು ಮಾಡ್ಬೋದು ಅಂತಂದರೆ ಮಾರಾಟ ಮಾಡ್ಬೋದು. ಇನ್ನು ಕುರಿಗಳಲ್ಲಿ ನಾವು ನೋಡೋದಾದ್ರೆ ಅದೇ ಥರ ಇವಾಗ ಡಾರ್ಪರ್ ಆಗಿರ್ಬೋದು, ಇದು ಕೆಂಗುರಿ ಆಗಿರ್ಬೋದು, ಅದೇ ರೀತಿ ನಮ್ಮ ಬಂಡೂರು ಆಗಿರ್ಬೋದು, ರಾಮ್ ಬುಲೆಟ್, ಈ ಥರ ಒಂದು ಮೂರು ನಾಲ್ಕು ನಾವೇನು ಮಾಡಬೇಕು ಅಂತಂದರೆ ನಾವು ತಳಿಗಳನ್ನ ಖರೀದಿಸಿ ಇನ್ಬ್ರೀಡಿಂಗ್ ಆಗದೆ ಒಂದು ಲೈನಪ್ಪು ಒಂದು ಇದನ್ನೆಲ್ಲ ಮಾಡಿ ನಾವೇನು ಮಾಡಬೇಕು ಅಂತಂದರೆ ನಾವು ಮರಿಗಳನ್ನ ಮಾಡಿ ಅದರಿಂದ ನಾವು ಮಾರಾಟ ಮಾಡಬೇಕು. ಇದರಲ್ಲಿ ಇನ್ನೂ ನೋಡೋದಾದರೆ ಏನು ಸ್ನೇಹಿತರೆ ಅಂತಂದರೆ ಇವಾಗ ನಮಗೆ ಇದು ರೈತರಿಗೆ ನಾವು ಮಾರಾಟ ಮಾಡಬೇಕು. ಇದನ್ನೇ ನಾವು ಮಾಂಸದ ದರದಲ್ಲಿ ಬೇಕಾದರೂ ನಮಗೆ ಮಾರ್ಬೋದು, ಅದರಲ್ಲಿ ನಮಗೆ ನಷ್ಟ ಏನು ಬರೋದಿಲ್ಲ. ಇದನ್ನು ರೈತರಿಗೆ ಇನ್ನು ಬೇರೆ ರೈತರಿಗೆ ಸಾಕಾಣಿಕೆ ಮಾಡುವಂಥ ರೈತರಿಗೆ ಕೊಡೋದಾದರೆ ಅದ್ರ ದುಪ್ಪಟ್ಟು ನಮಗೆ ಲಾಭ ಇರುತ್ತೆ. ಇನ್ನೊಂದು ವಿಷಯ ಇದರಲ್ಲಿ ಏನಂತಂದರೆ ಈ ಥರ ನಮ್ಮದು ಫಾರ್ಮ್ ಈ ಥರ ಪ್ಯೂರ್ ಕ್ವಾಲಿಟಿ ಇನ್ಬ್ರೀಡಿಂಗ್ ಇಲ್ಲದೆ ಇರೋ ಹೋತಾಗಳನ್ನು ಹೆಣ್ಣು ಮರಿಗಳು ನಮಗೆ ಅಲ್ಲಿ ಸಿಗುತ್ತೆ ಅಂತಂದರೆ ನಮ್ಮ ರಾಜ್ಯದಿಂದ ಅಂತಲ್ಲ ಹೊರ ರಾಜ್ಯದಿಂದಲೂ ಬೇಡಿಕೆ ಇರುತ್ತೆ ನಮಗೆ, ಅವ್ರಿಗೆ ಬೇಕಾಗಿರುವಂತಹ ತಳಿಗಳನ್ನ ನಮಗೆ ಕೊಡ್ಬೋದು. ಇವಾಗ ನಿಮ್ಮಲ್ಲಿ ಬ್ಯೂ ಇದು ಪ್ಯೂರ್ ಬಾಯರ್ದು ನಿಮಗೇನು ಹೋತಾಗಳಿದೆ, ನಿಮ್ಮಲ್ಲಿ ಹೆಣ್ಮರಿಗಳಿದೆ ಅಂತಂದರೆ ಹುಡ್ಕೊಂಡು ಬರ್ತಾರೆ ಜನ ನಿಮ್ಮ ಹತ್ರ. ಏನು ಅವ್ರ ಹತ್ರ ಬಾಯರದೇ ಚೆನ್ನಾಗಿರೋದು. ಬೀಟಲಿದ್ದರೆ ಬೀಟಲ್ಗೆ ಹುಡ್ಕೊಂಡು ಬರ್ತಾರೆ. ಇವಾಗ ಸಿರೋಹಿ ಇದ್ದರೆ ಸಿರೋಹಿಗೆ, ಜಮುನಾಪಾರಿ ಇದ್ದರೆ ಜಮುನಾಪಾರಿ ಹುಡ್ಕೊಂಡ್ ಬರ್ತಾರೆ. ಅದೇ ರೀತಿ ನಮ್ಮ ರಾಜ್ಯ ಅಂತಲ್ಲ, ಹೊರ ರಾಜ್ಯಗಳಿಂದಾನು ಉತ್ತಮ ಗುಣಮಟ್ಟ ಇರುವಂತಹ ತಳಿಗಳು ನಿಮ್ಮಲ್ಲಿದ್ದರೆ ಅದು ಅವರು ಹುಡ್ಕೊಂಡ್ ಬರ್ತಾರೆ. ಯಾಕೆಂತಂದರೆ ಎಲ್ರಿಗೂ ಬೇಕಾಗಿರೋದೇನು, ಕ್ರಾಸ್ ಮಾಡಿಸೋದಕ್ಕಾದ್ರೂ ಪ್ಯೂರ್ ಕ್ವಾಲಿಟಿ ಬೇಕು. ಇನ್ನು ಮಾಂಸದ ಉತ್ಪಾದನೆ ಮಾಡಬೇಕಾದ್ರೂ ಅಲ್ಲಿ ಹೋತಾಗಳು ಬೇಕಾಗಿರೋದೇನು, ಪ್ಯೂರ್ ಕ್ವಾಲಿಟಿದು ಹೋತಾಗಳು ಬೇಕು. ಅದಕ್ಕೋಸ್ಕರ ಪ್ಯೂರ್ ನೀವು ಮೇಂಟೈನ್ ಮಾಡೋದಾದರೆ, ಇನ್ಬ್ರೀಡಿಂಗ್ ಇಲ್ಲದೆ ಇರೋದನ್ನೇ ನೀವು ಮೇಂಟೈನ್ ಮಾಡೋದಾದರೆ ಉತ್ತಮವಾದಂತಹ ಬೇಡಿಕೆ ಯಾವುದಿದೆ ಈ ಬ್ರೀಡರ್ಸಿಗೆ ಸಿಗುತ್ತೆ. ಇನ್ನು ನೋಡೋದಾದರೆ ಇವಾಗ ನಾವು ಇವಾಗ ಒಂದು ಹತ್ತು ಹದಿನೈದು ತಳಿಗಳು ಇರ್ಬೋದು. ಇವಾಗ ಹದಿನೈದನ್ನು ನಾವು ಮೊದಲನೇ ಹಂತದಲ್ಲಿ ನಾವು ಏನು ಮಾಡಬೇಕು, ಸಾಕಾಣಿಕೆ ಮಾಡೋದು ಬೇಡ. ಏನಕ್ಕೆ ಅಂತಂದರೆ ನಾವು ಒಂದೋ ಎರಡೋ ಮೂರೋ ನಾವು ಏನು ಮಾಡಬೇಕು ಅಂತಂದರೆ ತಳಿಗಳನ್ನ ಅದನ್ನು ಉತ್ತಮವಾಗಿ ಅದನ್ನು ಇನ್ಬ್ರೀಡಿಂಗ್ ಇಲ್ಲದೆ ಮಾಡಬೇಕು. ಮತ್ತು ಇನ್ನೊಂದು ಹೆಚ್ಚಿಗೆ ಮಾಡಿ ಅದು ಸ್ವಲ್ಪ ನಮ್ಮ ಅನುಭವಕ್ಕೆ ಬಂತು, ಒಳ್ಳೆ ಚೆನ್ನಾಗಿ ನಡೀತಾ ಇದೆ ಅಂತಂದಾಗ ಇನ್ನೊಂದು ಎರಡು ಕ್ವಾಲಿ ಇಂದು ತಳಿಗಳನ್ನ ನಾವು ಹೆಚ್ಚಿಗೆ ಮಾಡಿ ಮೊದಲನೇ ಸಾರಿ ಇವಾಗ ಹತ್ತು ಹನ್ನೆರಡು ಅಂತೇಳಿ ಏನು ಮಾಡಬಾರ್ದು ಅಂತಂದರೆ ನಾವು ತಳಿಗಳನ್ನ ಖರೀದಿಸಿ ನಾವು ಆ ಥರ ಮಾಡ್ಬೋದು, ಬ್ರೀಡರ್ಸ್ ಆಗಬಾರ್ದು. ಯಾಕೆ ಅಂತಂದರೆ ನಮಗೆ ಅದರಲ್ಲಿ ಅನುಭವ ಬರಬೇಕು, ಯಾವ ರೀತಿ ಇದೆ, ಯಾವುದನ್ನ ಎಷ್ಟು ಇದನ್ನು ಮಾಡಬೇಕು ಅನ್ನೋದರ ಅನುಭವ ಬಂದಾಗ ನಾವು ಒಂದೊಂದನ್ನೇ ಹೆಚ್ಚಿಗೆ ಮಾಡಿ ಇವಾಗ ನಮ್ಮ ಫಾರಮ್ನಲ್ಲಿ ಇವಾಗ ಎಲ್ ಎಲ್ರಿಗೂ ನೋಡಿದ್ರೆ ಇವ್ರ ಹತ್ರ ನೋ ಅಲ್ಲಿ ಹೋದರೆ ಒಂದು ಆರು ಈ ಥರ ಬ್ರೀಡ್ ಇದೆ ಅವ್ರ ಹತ್ರ, ಚೆನ್ನಾಗಿದೆ, ಕ್ವಾಲಿಟಿ ಮೇಂಟೈನ್ ಮಾಡಿದೆ ಅಂತಂದರೆ ಅದ್ರಿಗೆ ಡಿಮ್ಯಾಂಡ್ ಇರುತ್ತೆ. ಅದಕ್ಕೋಸ್ಕರ ಹಂತ ಹಂತವಾಗಿ ನೀವೇನು ಮಾಡಿ ಅಂತಂದರೆ ಜಾಸ್ತಿ ಮಾಡ್ತಾ ಹೋಗಿ. ಮೊದಲನೇ ಹಂತದಲ್ಲಿ ನಾವು ಮಾಂಸಕ್ಕಾದ್ರೂ, ಹಾಲು ಮತ್ತು ಮಾಂಸಕ್ಕಾದ್ರೂ, ಬ್ರೀಡಿಂಗ್ಗೆ ಆದ್ರೂ ಜಾಸ್ತಿ ಕ್ವಾಂಟಿಟಿನಲ್ಲಿ ನಾವು ಇದನ್ನು ಸ್ಟ ಇದು ಸ್ಟಾರ್ಟ್ ಮಾಡಬಾರ್ದು. ಯಾಕೆಂತಂದರೆ ಪ್ರತಿಯೊಂದು ವ್ಯವಸಾಯ ಆಗಲಿ, ಪ್ರತಿಯೊಂದು ವ್ಯಾಪಾರ ಆಗಲಿ, ಪ್ರತಿಯೊಂದು ಕೃಷಿ ಆಗಲಿ, ಇದರಲ್ಲಿ ಏನು ಅಂತಂದರೆ ಅದರಲ್ಲಿ ಅನುಭವ ಅನ್ನೋದು ಎಷ್ಟೇ ನಾವು ಕ್ಲಾಸ್ ತೊಗೊಂಡ್ರು, ಎಷ್ಟೇ ನಾವು ತರಬೇತಿ ಶಿಬಿರದಲ್ಲಿ ನಾವು ಪಾಲ್ಗೊಂಡ್ರು, ಎಷ್ಟೇ ನಾವು ವೀಡಿಯೋಸ್ಗಳು ನೋಡಿದ್ರು, ಎಷ್ಟೇ ನಾವು ಇನ್ನೊಂದು ರೈತರ ಹತ್ರ ನಾವು ಹೋಗಿ ಕೇಳಿದ್ರು, ಅನುಭವ ಅನ್ನೋದು ಅದು ಅದು ದೊಡ್ಡ ಪಾಠ ಅದು. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತಂದರೆ ಮೊದಲು ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿ ನಾವೇನು ಮಾಡಬೇಕು ಅಂದರೆ ಹಂತ ಹಂತವಾಗಿ ನಾವೇನು ಮಾಡಬೇಕು ಅಂತಂದರೆ ಮೇಲೆ ಇರಬೇಕು. ಸ್ನೇಹಿತರೆ, ಇವಾಗ ನಮ್ಮ ಇದರಲ್ಲಿ ಇವಾಗ ತಳಿಗಳದ್ದು ಇವಾಗ ಬ್ರೀಡರ್ಸ್ ಒಂದು ಕ್ವಾಲಿಟಿ ಬ್ರೀಡರ್ಸ್ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ, ಅದರಲ್ಲಿ ನಾವು ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಒಂದು ಮಾಹಿತಿ ನಮ್ಮ ರೈತರಿಗೆ ಸಿಕ್ಕಿರ್ಬೋದು ಅಂತ ಭಾವಿಸ್ತೀನಿ. ನಾನು ವೀಡಿಯೋನ ದೈರ್ಘ್ಯ ಮಾಡ್ತಾ ಇಲ್ಲ, ಯಾಕೆಂತಂದರೆ ಕೆಲವೊಂದು ಸ್ನೇಹಿತರು ನಮ್ಮ ಜೊತೆ ಹೇಳಿದ್ದಾರೆ, ಕಮೆಂಟ್ ಮಾಡಿದ್ದಾರೆ ಏನಂತಂದರೆ ವೀಡಿಯೋ ತುಂಬ ದೈರ್ಘ್ಯವಾಗ್ತಾ ಇದೆ, ಶಾರ್ಟ್ ಆಗಿದೆ ಹೇಳಿ ಅಂತ. ನಾನು ಯಾಕೆಂತಂದರೆ ನಮ್ಮ ರೈತರಿಗೆ ಅದು ಸ್ವಲ್ಪ ಒಂದು ಸ್ಪಷ್ಟತೆ ಸಿಗಲಿ ಅಂತೇಳಿ ನಾನೇನಂತ ಬಿಡಿಸಿ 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 ಹೇಳೋದಷ್ಟೇ. ನಮ್ಮ ಸ್ನೇಹಿತರಿಗೆ ಇವಾಗ ನಿಮ್ಮಲ್ಲಿ ಇವಾಗ ಯಾರಾದರೂ ಬ್ರೀಡರ್ಸ್ಗಳಿದ್ದರೆ ನಿಮ್ಮಲ್ಲಿರುವಂತಹ ಬ್ರೀಡರ್ಸ್ಗಳು ನಿಮ್ಮ ಅನುಭವಗಳು ದಯವಿಟ್ಟು ನೀವು ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆಗಳು, ನಿಮ್ಮಲ್ಲಿ ಯಾವುದಾದ್ರೂ ಡೌಟ್ಸ್ಗಳಿದ್ದರೆ ನೀವು ದಯವಿಟ್ಟು ನೀವು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಾನು ನೋಡ್ಕೆ ಅದನ್ನು ಬಿಡುವು ಮಾಡ್ಕೊಂಡು ನಾನು ಏನು ಅಂತಂದರೆ ರಿಪ್ಲೈ ಮಾಡ್ತೀವಿ. ಅದೇ ರೀತಿ ಸ್ನೇಹಿತರೆ, ನಮ್ಮ ಎಲ್ಲ ರೈತ ನಮ್ಮ ಎಲ್ಲ ರೈತ ಸ್ನೇಹಿತರಿಗೆ ಇದು ಸಿಗಲಿ ಅಂತೇಳಿ ನೀವು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಾಗಲಿ ಫೇಸ್ಬುಕ್ಗಳಲ್ಲಾಗಲಿ ನೀವು ಶೇರ್ ಮಾಡೋದಕ್ಕೋಸ್ಕರ ಮರಿಬೇಡಿ. ಇದ್ರದ್ದು ಮುಂದಿನ ಭಾಗವಾದಂತಹ ಇವಾಗ ಮಾಂಸದ ಬಗ್ಗೆ, ಇವಾಗ ಮಾಂಸದ ಮಾರಾಟ ಅದೊಂದು ಮುಕ್ತವಾದಂತಹ ಮಾರಾಟ, ಅದರ ರೈತರಿಗೆ ಅಂತಲ್ಲ, ಬ್ರೀಡರ್ಸಿಗೆ ಅಂತಲ್ಲ, ಎಲ್ಲಿ ಬೇಕಾದ್ರೂ ನಮ್ಗೆ ಯಾವ ಟೈಮಲ್ಲಿ ಬೇಕಾದ್ರೂ ಮಾರಾಟ ಮಾಡುವಂಥ ಒಂದು ಅವಕಾಶ ಇರುವಂತಹ ಇನ್ನೊಂದು ಇದು ವಿಧಾನ ಯಾವುದು ಅಂತಂದ್ರೆ ಮಾಂಸದ ಉತ್ಪಾದನೆ. ಅದೇ ರೀತಿ ಹಾಲು ಮತ್ತು ಮಾಂಸ, ಅದ್ರ ಬಗ್ಗೆ ಎರಡು ಸಂಚಿಕೆನ ಒಂದೊಂದಾಗಿ ನಾವು ಏನು ಮಾಡಬೇಕು ಅಂತಂದ್ರೆ ಅದ್ರ ಬಗ್ಗೆ ನಮಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ಇವಾಗ ಇನ್ನೂ ಕೆಲವರು ಇದ್ರದ್ದು ಮೇವಿನ ಬಗ್ಗೆ ಎಲ್ಲ ಕೇಳ್ತಾರೆ. ಇದರದ್ದು ಪ್ರತಿಯೊಂದು ಇವಾಗ ಮೇಕೆ ಕುರಿ ಸಾಕಾಣಿಕೆಯಲ್ಲಿ ಪ್ರತಿಯೊಂದು ವಿಷಯದ ಬಗ್ಗೆನೂ ನಮಗೆ ಅದರ ವಿವರವಾಗಿ ಅದೊಂದೊಂದನ್ನೇ ನಮಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ಇನ್ನೊಂದು ಉತ್ತಮವಾದ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಎಲ್ರಿಗೂ ನಮಸ್ಕಾರ.